ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. So ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ. ಸೊ ನನ್ನ ಡಲ್ ಫೇಸ್ನ ಇಗ್ನೋರ್ ಮಾಡಿ. ನಾನಿವತ್ತು ಟಾಪಿಕ್ ಏನು ನಾನು ತೊಗೊಬಂದಿದ್ದೀನಿ ಅಂತ ಹೇಳಿದ್ರೆ, ನನ್ನ ಜೀನ್ಸ್ ಕಲೆಕ್ಷನ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಹತ್ರ ಎಷ್ಟು ಜೀನ್ಸ್ ಇದೆ ಅಂತ ಹೇಳಿದ್ರೆ, ಒಂದಿಷ್ಟು ಇದೆ, ಇನ್ನೊಂದು ಎರಡು ಇದೆ, ಇನ್ನೂ ಒಂದು.
ಈಗ ನಾನು ಜೀನ್ಸ್ ಕಲೆಕ್ಷನ್ಸ್ ತೋರಿಸ್ತೀನಿ. ಬಟ್ ಕಾಸ್ಟ್ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಎಷ್ಟೊಂದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೀವಿ, ಇನ್ನೊಂದು ಆಫ್ಲೈನಲ್ಲಿ ಪರ್ಚೇಸ್ ಮಾಡಿರೋದು.
ನಾನು ಫಸ್ಟ್
ಜೀನ್ಸ್ ತೋರಿಸ್ತಾರೆ. ಇದು ಮಾಮ್ ಜೀನ್ಸು. ಇದು ಬಂದು ಎಚ್ ಆ್ಯಂಡ್ ಎಮ್ ಅಲ್ಲಿ ತೊಗೊಂಡಿರೋದು. ನಮ್ಮ ಸೈಜು ಫಾರ್ಟಿ ತೊಗೊಂಡಿರೋದು. ಆ್ಯಕ್ಚುಲಿ ಎಚ್ ಆ್ಯಂಡ್ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡೋದಕ್ಕಿಂತ ಎಚ್ ಆ್ಯಂಡ್ ಎಮ್ಮಲ್ಲಿ ತೊಗೋತೀನಿ ಅಂತ ಹೇಳಿದ್ರೆ, ಸೊ ಆಫ್ಲೈನಲ್ಲಿ ಫಸ್ಟು ಸೈಜ್ ನೋಡಿಕೊಂಡು ಆನ್ಲೈನಲ್ಲಿ ತೊಗೊಳೋದು ಬೆಟರು. ಯಾಕೆ ಅಂದರೆ ನಿಮಗೆ ಸೈಜ್ ವೇರಿಯಂಟ್ ಇರುತ್ತೆ. ಆಫ್ಲೈನಲ್ಲಿ ನೀವು ತರ್ಟಿ ಟೂ ತೊಗೋ, ನಾನು ತರ್ಟಿ ಟೂ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಡಿಫ್ರೆಂಟ್ ಸೈಜ್ ಇರುತ್ತೆ. ಸೊ ಇದು ಮಾಮ್, ಇದು ತುಂಬ ಚೆನ್ನಾಗಿದೆ. ನಾವು ಆಲ್ಮೋಸ್ಟ್ ಜೀನ್ಸ್ ಎಲ್ಲ ಆಫರ್ ಇದ್ದಾಗಲೇ ಮಾತ್ರ ತೊಗೊಳ್ಳೋದು, ಯಾವುದೇ ವೆಬ್ಸೈಟ್ ಆಗಿದ್ರೂ ಹಾಗೆ ನಾವು ತೊಗೊಳ್ಳಲ್ಲ. ಏಕೆ ಅಂದರೆ ಅಷ್ಟು ಕಾಸ್ಟ್ ಇರುತ್ತೆ. ಒಂದೊಂದು ಜೀನ್ಸ್ಗೆ ಟೂ ತೌಸಂಡ್ ಇರುತ್ತೆ, ತೌಸಂಡ್ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಇರುತ್ತೆ. ಸೊ ಈ ಜೀನ್ಸ್ಗೆ may be thousand two hundred ಕೊಟ್ಟಿರ್ಬೋದು. ಇದ್ರದ್ದು ಪ್ರೈಸ್ ಬಂದು thousand six hundred seven hundred ಏನೋ ಇತ್ತು. ಇದು ತೊಗೊಂಡು ಆಲ್ಮೋಸ್ಟ್ ಒನ್ ಟೂ ಇಯರ್ಸ್ ತನಕ ಆಗಿದೆ ಅನಿಸುತ್ತೆ. ಸೊ ಇದು ಮಾಮ್ ಜೀನ್ಸ್ ಹಾಕೊಂಡು ಹಾಕೊಂಡು ಸಂಸೆ ಬಿಟ್ಟಿದ್ದೀವಿ ನಾನು ನನ್ನ ಸಿಸ್ಟರ್ ಇಬ್ಬರೂ. ಇದು ಮಾಮ್ ಜೀನ್ಸ್ ನಾವು ತೊಗೊಂಡಿರೋದು. ಇಷ್ಟು ಅಷ್ಟಾಗಿ ಗೊತ್ತಾಗಲ್ಲ ಒಟ್ಟಿನಲ್ಲಿ. ಇದು ಎಚ್ ಆ್ಯಂಡ್ ಎಮ್ದು. ನೆಕ್ಸ್ಟ್ ಜೀನ್ಸ್ ಬಂದು ಬೂಟ್ ಕಟ್ ಜೀನ್ಸು. ಇದು ಕೂಡ ಎಚ್ ಆ್ಯಂಡ್ ಎಮ್ಮಲ್ಲೇ ತೊಗೊಂಡಿರೋದು. ನಿಮ್ಗೆ ಎಚ್ ಆ್ಯಂಡ್ ಎಮ್ಮಲ್ಲಿ ತೊಗೊಂಡಿದ್ದು ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಒಳಗಡೆ ಇರುತ್ತೆ ನಿಮಗೆ ಅಂತ ಇರುತ್ತೆ, ಎಚ್ ಆ್ಯಂಡ್ ಎಮ್ ಅಂತ ಇಲ್ಲಿ ಏನೋ ಸಣ್ಣದಾಗಿರುತ್ತೆ. ಸೊ ಇದ್ರ ಸೈಜ್ ನಾವೇನು ಎಚ್ ಆ್ಯಂಡ್ ಎಮ್ಮಲ್ಲೇ ತೊಗೋಬೇಕು, ನಾವು ಝಾರಲ್ಲೇ ತೊಗೋಬೇಕು, ಲೆವಿಸಲ್ಲೇ ತೊಗೋಬೇಕು ಅಂತ ಏನಿಲ್ಲ. ಸೊ ಎಲ್ಲಿ ಚೆನ್ನಾಗಿರುತ್ತೆ, ಕ್ವಾಲಿಟಿ ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ತೊಗೋಬೋದು. ಸೊ ಇದು ಜಾಸ್ತಿ ವೇರ್ ಮಾಡಲ್ಲ. ಏಕೆ ಅಂತ ಹೇಳಿದ್ರೆ ಇದು ಜಾಸ್ತಿ ಎಲ್ಲದು
ಬೂಟ್ ಕಟ್ ಜೀನ್ಸ್. ಕೆಳಗಡೆ ಇಲ್ಲಿ ನಿಮಗೆ ಬೂಟ್ ಕಟ್ ಥರ ಬರುತ್ತೆ. ಸೊ ಮೇಲ್ಗಡೆ ಮಾಮೂಲಿ ಫಿಟ್ಟಿಂಗಲ್ಲಿ ಬರುತ್ತೆ, ಅವ್ರನ್ನ ಎಲ್ಲರೂ ಹಾಕೊಂತಾರಲ್ಲ. ಸೊ ಆಗ ಟ್ರೆಂಡ್ ಇತ್ತು, ಆಗ ತೊಗೊಂಡಿದ್ದು ನಾನು. ಇದೇನೊಂದು ಫೈವ್ ಟೈಮ್ಸ್ ಯೂಸ್ ಮಾಡಿರ್ಬೋದು ಅಷ್ಟೇ. ಮಾಮ್ ಜೀನ್ಸ್ ನಾನು ಒಂದು ಟ್ವೆಂಟಿ ಹಂಡ್ರೆಡ್ ಟೈಮ್ಸ್ ಯೂಸ್ ಮಾಡಿದ್ದೀವಿ ಈ ಜೀನ್ಸ್ನ. ಈ ಜೀನ್ಸ್ ಅಷ್ಟು ಯೂಸ್ ಮಾಡಿಲ್ಲ. ಇದು ನಮಗೆ ಆಫರಲ್ಲೇ ತೊಗೊಂಡಿದ್ದು ಆಲ್ಮೋಸ್ಟ್, ಯಾವುದು ಅದೇ ಪ್ರೈಸ್ ಕೊಟ್ಟು ತೊಗೊಂಡಿಲ್ಲ. ಆಫರ್ ಯಾವಾಗ ಇರುತ್ತೆ ಆಗ ನಾವು ಡೈಲಿ ಚೆಕ್ ಮಾಡ್ತಿರ್ತೀವಿ ವೆಬ್ಸೈಟ್ನ, ಏನಾದರೂ ಆಫರ್ಸ್ ಇದೆ ಏನು ಅಂತ ಹೇಳಿ ಚೆಕ್ ಮಾಡಿದಾಗ ಹಾಕೊತೀವಿ. ಇದು ಬೂಟ್ ಕಟ್ ಜೀನ್ಸು.
ಇದು ಕೂಡ ಎಚ್ ಆ್ಯಂಡ್ ಎಮ್ ಅಲ್ಲೇ ತೊಗೊಂಡಿದ್ದು. ಇದು ಇದು ಆನ್ಲೈನಲ್ಲೇ ತೊಗೊಂಡಿರೋದು, ಅದು ಆನ್ಲೈನಲ್ಲೇ ತೊಗೊಂಡಿದ್ದು, ಅದರದ್ದೇ ವೆಬ್ಸೈಟಲ್ಲಿ ತೊಗೊಂಡಿದ್ದು. ನೆಕ್ಸ್ಟ್ ನನ್ನ ಹತ್ರ ಆಲ್ಮೋಸ್ಟು ಬ್ಲ್ಯಾಕ್ ಕಲರ್ ಜೀನ್ಸು ತುಂಬ ಇದೆ. ನೆಕ್ಸ್ಟ್ ಬಂದು ಇದು ನಾವು ಆಫ್ಲೈನಲ್ಲಿ ತೊಗೊಂಡಿದ್ದು. ಇದು ಅರಸು ರೋಡಲ್ಲಿ ಒಂದು ಶಾಪ್ ಇದೆ, ಆಫ್ಲೈನಲ್ಲಿ ತೊಗೊಂಡಿದ್ದು. ಇದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಕೊಟ್ಟಿದ್ವಿ, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಎಷ್ಟು ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಬ್ಲ್ಯಾಕ್ ಆಲ್ಮೋಸ್ಟ್ ಬೇಕೇ ಬೇಕು. ಇದೆಲ್ಲ ಇದು ಸ್ಕಿನ್ನಿ ಫಿಟ್ ಜೀನ್ಸ್, ಇದು high waist skinny fit jeans. ನಾನು ನಿಮಗೆ ಮಧ್ಯದಲ್ಲಿ ಒಂದು ಟಿಪ್ಸ್ ಹೇಳ್ತೀನಿ, ಜೀನ್ಸ್ನ ಹೇಗೆ ತಗೋಬೇಕು, ನಿಮ್ಗೆ ಹೈ ವೆಸ್ಟೆಡಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ, ಈಗ ಲೋ ವೆಸ್ಟ್ ತೊಗೊಂಡ್ರೆ ಏನು ಪ್ರಾಬ್ಲಮ್ ಆಗುತ್ತೆ, ಪ್ಲಸ್ ನಿಮಗೆ ಜೀನ್ಸ್ ತೊಗೋಬೇಕಾದ್ರೆ ಈಗಲೇ ಹೇಳ್ತೀನಿ ನೋಡಿ. ನಮ್ಗೆ ಜೀನ್ಸ್ ತೊಗೋಬೇಕಾದ್ರೆ ಜಿಪ್ ಇದೆಯಲ್ಲ, ಈ ಜಿಪ್ಪು ಲಾಂಗ್ ಇರಬೇಕು, ಜಿಪ್ ಕೂಡ ಲಾಂಗ್ ಇರಬೇಕು. ಆ ಥರ ಜೀನ್ಸ್ನ ತಗೊಳ್ಳಿ. ಪ್ಲಸ್ ನಿಮಗೆ ಬ್ಯಾಕ್ ಸೈಡು ಸ್ವಲ್ಪ ವಿ ಶೇಪಲ್ಲಿರಬೇಕು, ಸರಿನಾ? ಸ್ಟ್ರೈಟ್ ಇರಬಾರ್ದು ಜೀನ್ಸಲ್ಲಿ, ವಿ ಶೇಪ್ ಇರಬೇಕು. ಪ್ಲಸ್ ಜಿಪ್ ಇರುತ್ತಲ್ಲ, ಅದು ಸ್ವಲ್ಪ ಲಾಂಗ್ ಇರಬೇಕು. ಆಗ ನಿಮ್ಗೆ ಏನಾಗುತ್ತೆ ಅಂದರೆ ನೀಟಾಗಿ ಶೇಪಾಗಿ ಕುತ್ಕೊಳ್ಳುತ್ತೆ. ಹೈ ವೆಸ್ಟೆಡ್ ಆದರೆ ನಿಮಗೆ ನೇವಲಿಂದ ಮೇಲ್ ಬರುತ್ತೆ ಹೈ ವೆಸ್ಟೆಡ್ ಆದರೆ, ಲೋ ವೆಸ್ಟ್ ಆದರೆ ನೇವಲಿಂದ ಡೌನ್ ಬರುತ್ತೆ. ಸೊ ಯಾರ ಟಮ್ಮಿ ಕ್ಲೋಸ್ ಮಾಡ್ಕೋಬೇಕು, ನಂಗೆ ಟಮ್ಮಿ ಇದೆ ಆ ಥರ ಅಂತ ಹೇಳಿದ್ರೆ ಸೊ ಹೈ ವೆಸ್ಟೆಡ್ಗೆ ಹೋಗಿ. ಈಗ ಜಾಸ್ತಿ ಸ್ಕಿನ್ನಿ ಫಿಟ್ ಯಾರೂ ವೇರ್ ಮಾಡ್ತಾಯಿಲ್ಲ, ಬಟ್ ಆಲ್ವೇಸ್ ಇದು ಟ್ರೆಂಡಲ್ಲಿ ಇದ್ದೇ ಇರುತ್ತೆ ಸ್ಕಿನ್ನಿ ಫಿಟ್ಟು. ಇದು ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿರೋದು, ಅಲ್ಲೇನು ಆಫರ್ ಏನು ಡಿಸ್ಕೌಂಟ್ ಕೊಟ್ಟಿರಲಿಲ್ಲ. ಒಟ್ಟಿನಲ್ಲಿ ಇದು ತುಂಬ ಬಾಳಿಕೆ ಬಂತು ಮಾತ್ರ. ಅದು ಒಗ್ದು ಒಗ್ದು ಒಗ್ದಿನೇ ಅರ್ಧ ಹೊಟ್ಟೋಗ್ಬಿಡುತ್ತೆ. ನೆಕ್ಸ್ಟು ಇದು ತೊಗೊಂಡಿದ್ದು ಶೋ ಆಫಲ್ಲಿ, ಇದು ನನ್ನ ಸಿಸ್ಟರ್ ತೊಗೊಂಬಂದಿದ್ದು ಆ್ಯಕ್ಚುಲಿ. ಶೋ ಆಫ್ ಶೋ ಆಫಾ ಹಾಂ ಶೋ ಆಫಲ್ಲೇ, ಇದು ಅರಸು ರೋಡಲ್ಲಿದೆ ಶೋ ಆಫ್ ಅಂತ. ಇದು ಅಷ್ಟೇ, ಆ ಸ್ಟೈಲಿನ ಸ್ಟೈಲಿನ್ ಅಂತ ಏನೋ ಅರಸು ರೋಡಲ್ಲಿದೆ ಚಿಕ್ಕ ಶಾಪು, ಅಲ್ಲಿ ತೊಗೊಂಡಿದ್ದೆ. ಅಲ್ಲೆಲ್ಲ ವೆಸ್ಟರ್ನಲ್ಲೇ, ಮೈಸೂರು. ಇದು ಒಂದು ಮರೂನ್ ಕಲರ್ ಥರ ಇದು. ಇದು ಕೂಡ ಮಾಮ್ ಜೀನ್ಸೇ. ಅದೇ ಇಲ್ಲಿ ಇನ್ ಇನ್ಶರ್ಟ್ ಮಾಡಿಕೊಂಡು ಈ ಥರ ಹಾಕೊತಾರೆ. ನಂಗೆ ಆ್ಯಕ್ಚುಲಿ ಇದು ಇಷ್ಟ ಏನು ಅಷ್ಟ ಆಗಲ್ಲ. ಇಲ್ಲಿ ನೋಡಿ, ಇದರಲ್ಲಿ ಬರೀ ಚಿಕ್ಕ ಜಿಪ್ ಇದೆ. ನನಗೇನು ಇದು ಇಷ್ಟ ಆಗಲ್ಲ, ಸೊ ನಾನು ಇದನ್ನ ಒಂದ್ಸಲನೂ ವೇರ್ ಮಾಡಿಲ್ಲ, ನನ್ನ ಸಿಸ್ಟರ್ ವೇರ್ ಮಾಡ್ತಾರೆ. ಇದು mom jeans, full loose ಲೂಸಾಗೇ ಇರುತ್ತೆ, ತುಂಬ ಸ್ಕಿನಿ ಫಿಟ್ ಥರ ಬರಲ್ಲ. ನೆಕ್ಸ್ಟ್ ಬಂದು ಇದು ಇದು ಕೂಡ ನನ್ನ ಫೇವ್ರೆಟ್ ಜೀನ್ಸು. ಇದು ಇದು ಜೀನ್ಸ್ ಆಲ್ಮೋಸ್ಟ್ ಎಲ್ಲ ಕೇಳ್ತಿದ್ರು ಎಲ್ಲಿ ತೊಗೊಂಡಿದ್ದು ಏನು ಅಂತ. ಇದು ಕ್ರೀಮ್ ಕಲರ್ ಜೀನ್ಸು, ಇದು ಕೂಡ ಮಾಮ್ ಜೀನ್ಸು.
ಇದು ನೋಡಿ, ಮಾಮ್ ಮಾಮ್ ಜೀನ್ಸ್ ಗೊತ್ತಲ್ಲ ನಿಮಗೆ. ಎಚ್ ಆ್ಯಂಡ್ ಎಮ್ಮಲ್ಲಿ ಆಲ್ವೇಸ್ ನಿಮಗೆ ಈ ಥರ ಶೇಪಲ್ಲೇ ಇರುತ್ತೆ, ಯಾವುದು ಸ್ಟ್ರೈಟ್ ಇರೋದಿಲ್ಲ ಬ್ಯಾಕ್ ಸೈಡು. ಸೊ ಏನಕ್ಕೆ ನಾನು ಈ ಥರ ತಗೊಳ್ಳಿ ಅಂತ ಹೇಳಿದ್ರೆ, ಈಗ ಜೀನ್ಸ್ ಹಾಕೊತೀವಿ, ಜೀನ್ಸ್ ಹಾಕೊಂಡಾಗ ನಮಗೆ ಮುಂದೆ ಮುಂದೆ ಆಗಿರಲಿ ಹಿಂದೆ ಆಗಿರಲಿ ನೀಟಾಗಿ ಫಿಟ್ಟಿಂಗಾಗಿ ಕುತ್ಕೊಬೇಕು. ಬಟ್ ಒಂದೊಂದು ಜೀನ್ಸ್ ಏನಾಗಿರುತ್ತೆ ಅಂದರೆ, ನಾನು ಬೇರೆ ಜೀನ್ಸ್ ನೋಡಿಲ್ಲ, ಒಂದೊಂದು ಜೀನ್ಸು ನಾವು ಬ್ರ್ಯಾಂಡ್ ಆಗಿರಲಿ ಬ್ರ್ಯಾ ಇಲ್ಲ ಅಂತ ಹೇಳಿದ್ರು ಮುಂದೆಗಡೆ ಒಂಥರ ನಮಗೆ ಅಕ್ವರ್ಡಾಗಿ ಕಾಣಿಸೋದು ಆ ಥರ ಎಲ್ಲ ಇಷ್ಟ ಆಗಲ್ಲ. ಸೊ ಆಗ ಅದೇ ಅಮೌಂಟನ್ನ ನಾವು ಆಫರಲ್ಲಿ ತೊಗೊಂಡ್ರು ಅದೇ ಪ್ರೈಸ್ ಬರುತ್ತೆ. ನಾನು ಅಷ್ಟಾಗಿ ನಾನು ಆ ಥರ ಜೀನ್ಸ್ಗೆ ಹೋಗಲ್ಲ. ಇದು ಇದು ಬಂದು ಮಾಮ್ ಜೀನ್ಸೇ. ಇದು ನಾವು ಎಚ್ ಆ್ಯಂಡ್ ಎಮ್ಮಲ್ಲೇ ತೊಗೊಂಡಿದ್ದು. ಇದು ಸೈಜು ತರ್ಟಿ ಏಯ್ಟು. ನೋಡಿ, ನಾನು ಆ ಎಚ್ ಆ್ಯಂಡ್ ಎಮ್ಮಲ್ಲಿ ತೊಗೊಂಡಿದ್ದು ಎರಡು ಜೀನ್ಸ್ ತೋರಿಸ್ದೆ, ಅದು ಸೈಜ್ ಬಂದು ಫಾರ್ಟಿ ಇತ್ತು, ಫಾರ್ಟಿ ಇತ್ತು. ಸೊ ಅದರಲ್ಲಿ ಡಿಫ್ರೆಂಟ್ ಸೈಜ್ ಇರುತ್ತೆ. ನಾನು ಅದನ್ನ ಫಸ್ಟ್ ತರಿಸಿರ್ತೀವಿ ಇದೇ ಸೈಜಲ್ಲಿ, ಬಟ್ ಅದಾಗಿಲ್ಲ ಅಂತ ರಿಟರ್ನ್ ಕೊಟ್ಟು ಮತ್ತೆ ನಾನು ಫಾರ್ಟಿ ಸೈಜ್ ಆರ್ಡರ್ ಮಾಡಿದ್ದಿದ್ದು ಆ್ಯಕ್ಚುಲಿ. ಇದನ್ನು ನಾವು ಆಫ್ಲೈನಲ್ಲಿ ನೋಡಿ, ಸೈಜ್ ನೋಡಿ, ಆಮೇಲೆ ಅಲ್ಲಿ ಇದಿರುತ್ತಲ್ಲ ನೋಡಿ, ಕೋಡ್ ಇರುತ್ತಲ್ಲ, ಬಾರ್ ಕೋಡ್ನ ಫೋಟೋ ತೊಗೊಂಡು ವೆಬ್ಸೈಟ್ಗೆ ಹಾಕಿ ಅಲ್ಲಿ ಆಫ್ಲೈನಲ್ಲಿ ಆಫರ್ ಇದ್ದಾಗ ನಾವು ಪರ್ಚೇಸ್ ಮಾಡೋದು. ಯಾವುದೇ ಒಂದು ಈಗ ಟ್ರೆಂಡ್ಸಲ್ಲಿ ನಾವು ನೋಡಿರ್ತೀವಿ, ಅಲ್ಲೇನಾದರೂ ನಮ್ಗೆ ಇಷ್ಟ ಆಗಿದ್ರೆ ಅಲ್ಲಿ ಆಫರ್ ಇರೋಲ್ಲ. ಸೊ ಅದನ್ನ ನಾನು ಯಾವಾಗಲೂ ಅಷ್ಟೇ ಬಾರ್ ಕೋಡ್ ಕ್ಯಾಪ್ಚರ್ ಮಾಡ್ಕೊಂಡಿರ್ತೀನಿ. ಸೊ ಅಜಿಯೋದಲ್ಲಿ ಪೇಸ್ಟ್ ಮಾಡ್ತೀನಿ, ನಮ್ಗೆ ಏನಾದರೂ ಬೇಕು ಅಂದರೆ ತೊಗೋತೀನಿ. ಇದು ಅಷ್ಟೇ ಎಚ್ ಆ್ಯಂಡ್ ಎಮ್ಮಲ್ಲೂ ನಾನು ಅದೇ ಮಾಡೋದು. ಸೊ ಅಲ್ಲೇನಾದರೂ ಇಷ್ಟ ಆಗಿದ್ದರೆ ನಾನು ಬಾರ್ ಕೋಡು ಕ್ಯಾಪ್ಚರ್ ಮಾಡಿಬಿಟ್ಟು ನಾನು ವೆಬ್ಸೈಟಿಗೆ ಹಾಕಿರ್ತೀನಿ. ಆಗ ಅಲ್ಲಿ ತೋರಿಸುತ್ತೆ. ಅಲ್ಲಿ ನಾವು ಆ್ಯಕ್ಚುಲಿ ನಾವು ಶಾಪಲ್ಲೇ ನಾವು ನೋಡ್ಕೊಂಡಿರ್ತೀವಿ ಸೈಜ್ ಏನು ಸೈಜ್ ಇರುತ್ತೆ ಅಂತ ಹೇಳಿ ವೇರ್ ಮಾಡಿ. ಅಲ್ಲಿ ನಾವು ತೊಗೊಳಕ್ಕಾಗಿಲ್ಲ ಅಂತ ಹೇಳಿದ್ರು ನಾನು ಆಫ್ಲೈನಲ್ಲಿ ಆನ್ಲೈನಲ್ಲಿ ತೊಗೊತೀನಿ. ಸೊ ಇದು ತುಂಬ ಚೆನ್ನಾಗಿದೆ. ನನಗೆ ಬರ್ತಾ ಬರ್ತಾ ಬಟ್ ನನಗೆ H and M jeans use ಮಾಡ್ತಾ ಯೂಸ್ ಮಾಡ್ತಾ ನನಗೆ ಈಗ ಓಕೆ ಓಕೆ ಅನಿಸುತ್ತೆ. ಯಾಕೆಂದರೆ ಅದು ರೀಸೈಕಲಿಂಗ್ ಆಗ್ತಿದೆ ಜೀನ್ಸು. ಇಷ್ಟು ಪರ್ಸೆಂಟ್ ಮಾತ್ರ ಇದಾಗಿದ್ದರೆ ಇನ್ನಿಷ್ಟು ಪರ್ಸೆಂಟು ರೀಸೈಕ್ಲಿಂಗ್ ಅಲ್ಲೇ ನಿಮಗೆ ಬಿಲ್ಲಲ್ಲಿ ಹಾಕಿರ್ತಾರೆ. ಬಟ್ ಯೂಸ್ ಮಾಡಿ ಬಾಳಿಕೆ ಬರುತ್ತೆ ಮಾತ್ರ. ಒಂದು ಜೀನ್ಸ್ ಅಂತೂ ಎಷ್ಟು ಯೂಸ್ ಮಾಡಿದ್ದೀನಿ ಅದು ತೋರಿಸ್ತೀನಿ. ಅದು ಯೂಸ್ ಮಾಡಿ ಮಾಡಿ ಅರ್ಧ ಇದಾಗಿದೆ. ಸೊ ಇದೇನು ಜಾಸ್ತಿ ಯೂಸ್ ಮಾಡಲ್ಲ. ಏನಾದರೂ ಡಾರ್ಕ್ ಕಲರ್ಸ್ ಆ ಥರ ಇದ್ದರೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ಮಾಮ್ ಜೀನ್ಸು. ಆಲ್ಮೋಸ್ಟ್ ಎಲ್ಲ ನಾವು ಆಫರಲ್ಲೇ ತೊಗೊಂಡಿರೋದು. ಇದೆಲ್ಲ ಆಫ್ಲೈನು. ಇದು ಅಂತ ಜಾಸ್ತಿ ಬ್ಲ್ಯಾಕ್ ಕಲರ್ ಅಂತೂ ತುಂಬ ಇದೆ. ಇನ್ನೊಂದು ಇನ್ನೂ ಒಂದು ನಾಲ್ಕೈದು ಇದೆ ಆ್ಯಕ್ಚುಲಿ, ಅದನ್ನ ನಾನು ತೋರಿಸ್ತಿಲ್ಲ. ಅದು ಲೋ ವೆಸ್ಟು ನಾವು ಈಗ ಯೂಸ್ ಮಾಡಲ್ಲ, ಸುಮ್ಮನೆ ಇಲ್ಲಿ ಇಲ್ಲಿ ಮನೆ ಹತ್ರ ಮಾತ್ರ ಅದು ಯೂಸ್ ಮಾಡೋದು. ಸೊ I ವೆಸ್ಟೆಡ್ ಈಗ ಆ್ಯಕ್ಚುಲಿ ನಮಗೂ ಟಮ್ಮಿ ಇಲ್ಲದ್ರಿಂದ so I go for high waist jeans. ಇದು ಆಫ್ಲೈನೇ ತೊಗೊಂಡಿದ್ದು, ಅವೆರಡು ಆನ್ಲೈನು. ಇದು ಅಷ್ಟೇ ಆನ್ಲೈನಲ್ಲಿ ತೊಗೊಂಡಿದ್ದು.
ಮಿಂತ್ರಾ ಎಚ್ ಎನ್ ಎಮಲ್ಲಿ ತೊಗೊಂಡಿಲ್ಲ, ಎಚ್ ಎನ್ ಎಮ್ ಅಂತಲೇ ಆ್ಯಪ್ ಇಟ್ಕೊಂಡಿದ್ದೆ. ಸೊ ಅಲ್ಲಿ ಅದ್ರಲ್ಲಿ ತೊಗೊತೀವಿ. ಇದು ಬಂದು ಇದು ಕೂಡ ಬ್ಲ್ಯಾಕ್ ಜೀನ್ಸು. ಇದು ಸ್ಕಿನ್ನಿ ಫಿಟ್ಟೆ, ಬಟ್ ಬಟ್ ಇದು ಟೋನ್ ಜೀನ್ಸ್ ಥರ. ಇದು ನನ್ನ ಸಿಸ್ಟರ್ ತೊಗೊಂಡಿರೋದು ಆ್ಯಕ್ಚುಲಿ. ನಾನು ಒಂದು ತ್ರೀ ಫೋರ್ ಟೈಮ್ಸ್ ವೇರ್ ಮಾಡಿದ್ದೀನಿ. ಇಲ್ಲಿ ಮುಂದೆ ಇದು ಹೈ ವೆಸ್ಟ್ ಜೀನ್ಸೆ. Three first five buttons, six buttons, eight buttons, ಅಷ್ಟು ಬಟನ್ಸ್ ಬರ್ತಿತ್ತು. ಈಗ ಯಾರು ಅಷ್ಟು ಬಟನ್ಸ್ ವೇರ್ ಮಾಡಲ್ಲ. ಈಗೆಲ್ಲ ಏನಾಗಿದೆ ಅಂತ ಹೇಳಿದ್ರೆ ಬೇ ಲೂಸ್ ಲೂಸ್ ಟ್ರೋಸರ್ ವೇರ್ ಮಾಡ್ತಾರೆ. ಸೊ ಆ ಥರ ವೇರ್ ಮಾಡ್ತಾರೆ ಈಗ. ಇದೊಂಥರ ಟೋನ್ ಜೀನ್ಸ್ ಥರ, ಸ್ವಲ್ಪ ಇಲ್ಲಿ ಸ್ಕ್ರ್ಯಾಚ್ ಬಂದಿದೆ, ಪ್ಲಸ್ ಇಲ್ಲಿ ಕಟ್ ಬಂದಿದೆ. ಫಸ್ಟ್ ಟ್ರೆಂಡಿಂಗಲ್ಲಿತ್ತಲ್ಲಪ್ಪ, ಮಂಡಿ ಹತ್ರ ಕಟ್ ಬರೋದು ಆ ಥರ ಎಲ್ಲ ಇರುತ್ತಲ್ಲ, ಆಗ ಆ ಟೈಮಲ್ಲಿ ಇದು ಅವಳಿಗೆ ಇಷ್ಟ ಅಂತ ಹೇಳಿ ತಗೊಂಡಿದ್ದು. ಬಟ್ ಇದೇನು ಮಂಡಿ ಹತ್ರ ಏನು ಕಟ್ಟಿಲ್ಲ, ಆ ತೈಸ್ ಹತ್ರ ಕಟ್ ಬರುತ್ತೆ ಆ್ಯಕ್ಚುಲಿ ಇದು. ನಾನು ಒಂದು ತ್ರೀ ಫೋರ್ ಟೈಮ್ಸ್ ವೇರ್ ಮಾಡಿದ್ದೀನಿ ಅಷ್ಟೇ. ಎರಡು ಎರಡು ಕಡೆನೂ ನನಗೇನು ಅವರೇ ಕ ಶಾಪವರೇ ಕಟ್ ಮಾಡಿರಂಗಿದೆ ಇದು. ಒಟ್ಟಿನಲ್ಲಿ ಕರೆಕ್ಟಾಗಿ ಕಟ್ ಮಾಡಿಲ್ಲ, ಈ ಥರ ಇದೆ. ಸ್ಕಿನಿ ಫಿಟ್ಟೆ ಇದು, ಸ್ಕಿನಿ ಫಿಟ್ಟೆ. ಇನ್ನು ಮುಂದೆಗಡೆ ಈ ಥರ.
ತುಂಬ ಇಯರ್ಸ್ ಆಗಿದೆ, ಒಂದು ಫೈವ್ ಇಯರ್ಸ್ ಮೇಲೆ ಆಗಿದೆ ಅನಿಸುತ್ತೆ. ಇದು ಕೂಡ ಬ್ಲ್ಯಾಕ್ ಜೀನ್ಸೇ, ಆಲ್ಮೋಸ್ಟ್ ಜಾಸ್ತಿ ಬ್ಲ್ಯಾಕ್ ಕಲರ್ ಜೀನ್ಸೇ ಇರೋದು ನಮ್ಮ ಹತ್ರ. ಇದು ಬಂದು ನಾನು ಜುಡಿಯೋದಲ್ಲಿ ತೊಗೊಂಡಿರೋದು. ಈ ಸೈಜ್ ನೋಡಿ ಡಿಫ್ರೆನ್ಸ್ ಇದೆ. ಈಗ ಅಲ್ಲಿ ತೋರಿಸಿದ ಎಚ್ ಎನ್ ಎಮ್ದು ಅದು ತರ್ಟಿ ಏಯ್ಟ್ ಇತ್ತು, ಇದು ಬಂದು ತರ್ಟಿ ಟೂ ಏನೋ, ತರ್ಟಿ ಟೂ. ಇದು ಜುಡಿಯೋದು ತರ್ಟಿ ಮೀಡಿಯಮ್. ಇದು ಇದು ಬೂಟ್ ಕಟ್ ಜೀನ್ಸೇನೆ, ಬಟ್ ಇದು ಸ್ವಲ್ಪ ಬ್ಲ್ಯಾಕ್ ಇರೋದು. ಇಲ್ಲಿ ಸೈಡಲ್ಲಿ ಜೇಬ್ ಬಂದಿದೆ ನೋಡಿ, ಪಾಕೆಟ್. ಇದನ್ನ ನಾನೊಂದು ಟೂ ಟೈಮ್ಸ್ ವೇರ್ ಮಾಡಿ two times two times wear ಮಾಡಿದ್ದೀನಿ. ಹಾಂ, ಟೂ ಟೈಮ್ಸ್ ಏನೋ ವೇರ್ ಮಾಡಿದ್ದೀನಿ ಅನ್ಸುತ್ತೆ, ಟೂ ಟು ಒನ್ ಟೈಮ್ಸ್ ಅಷ್ಟೇ. ಇದು ತೌಸಂಡ್ ಟೂ ಹಂಡ್ರೆಡ್ ಏನೋ ನಾನು ಜುಡಿಯೋದಲ್ಲಿ ತೊಗೊಂಡಿದ್ದು, ಅಲ್ಲೇನು ಆಫರ್ ಇರಲಿಲ್ಲ. ಸೊ ಈ ಥರನೇ ಬೇಕು ಅಂತ ಹೇಳಿ ಬೂಟ್ ಕಟ್. ಈಗ ಆ್ಯಕ್ಚುಲಿ ನನ್ನ ಫ್ರೆಂಡ್ ತೊಗೊಂಡಿದ್ಲು, ನಂಗೆ ಅದು ಇಷ್ಟ ಆಗಿ ನಾನು ತೊಗೊಂಡಿದ್ದು. ಇದು ಈ ಬೂಟ್ ಕಟ್ ಜೀನ್ಸ್ ಇದೇ ಕಲರಲ್ಲಿ ನಾನು ಎಚ್ ಎನ್ ಎಮ್ ಅಲ್ಲಿ ತೊಗೊಂಡಿದ್ದೀನಿ, ಬಟ್ ನನಗೆ ಅದು ಸಿಗ್ತಾ ಇಲ್ಲ. ನಾನು ನಿಮ್ಮ ಫೋನಲ್ಲಿ ತೋರಿಸ್ತೀನಿ, ಅದು ಎಷ್ಟು ಚೆನ್ನಾಗಿದೆ ಗೊತ್ತಾ ಆ್ಯಕ್ಚುಲಿ. ಇದು ಬಂದು ಇದು ಅಷ್ಟೇ ಜುಡಿಯೋದಲ್ಲಿ ತೊಗೊಂಡಿದ್ದು ತರ್ಟಿ ಸೈಜು. ಇದು ಮಾಮ್ ಫಿಟ್, ಇದು ಚೆನ್ನಾಗಿದೆ ಒಟ್ಟಿನಲ್ಲಿ ಮಾಮ್ ಫಿಟ್. ಇದು ಜಾಸ್ತಿ ನಂತರ ಮಾಮ್ ಫಿಟ್ಟೇ ಇರೋದು, ಮಾಮ್ ಫಿಟ್ಟು ಮತ್ತು boot cut, mom fit jeans. ಇದು ಜುಡಿಯೋದಲ್ಲೇ ತೊಗೊಂಡಿರೋದು. ಮಾಮೂಲಿ ಒಂದು ಬಟನ್ ಇದೆ. ಓಕೆ ಓಕೆ ನಮ್ಮ ಅಲ್ಲಿ ಚೆನ್ನಾಗಿ ಕಾಣಿಸ್ತು. ಏನು ಒಂದು ತ್ರೀ ಟೈಮ್ಸ್ ಯೂಸ್ ಮಾಡಿದ್ದೀನಿ ಅಷ್ಟೇ ನಾನು. ಅದ್ರ ಜೊತೆ ಇದೊಂದು ತೊಗೊಂಡಿದ್ದಾಳೆ. ಇದ್ರದ್ದು ಸೈಜ್ ಬಂದು ತರ್ಟಿ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಇರುತ್ತೆ ಒಂದೊಂದು ಬ್ರ್ಯಾಂಡಲ್ಲಿ, ನೋಡಿ ತಗೊಳ್ಳಿ ಅಷ್ಟೇ. ಇದು ಮಾಮ್ ಫಿಟ್ ಜೀನ್ಸೇ.
ಇದು ಯೂಸ್ ಮಾಡಿದ್ದೀನಿ ಒಂದು ಎಲ್ಲ ತ್ರೀ ಟೈಮ್ಸು. ಜಾಸ್ತಿ ಯೂಸ್ ಮಾಡಿರೋದಂದರೆ ಫಸ್ಟ್ ತೋರಿಸಿದ್ನಲ್ಲ ಅದು ಜಾಸ್ತಿ ಯೂಸ್ ಮಾಡಿದ್ದು. ಮತ್ತು ಕ್ರೀಮ್ ಕಲರು, ಇದು ಮಾಮ್ ಫಿಟ್ಟೆ, ಇದು ಆಫ್ಲೈನಲ್ಲೇ ತೊಗೊಂಡಿರೋದು. ಈ ಜೀನ್ಸ್ ಬಂದು ಎಚ್ ಆ್ಯಂಡ್ ಎಮ್ ಅಲ್ಲಿ ತೊಗೊಂಡಿದ್ದು. ಇದ್ರ ಸೈಜ್ ಬಂದು ತರ್ಟಿ ಏಯ್ಟ್. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ. ತರ್ಟ್ ನಮ್ಮ ಜಾಸ್ತಿ ಮಾಮ್ ನನ್ನ ಸ್ಟಾರ್ಟಿಂಗ್ ಸೈಜ್ ನಮಗೆ ಹೋಗ್ತೀನಿ ಅಂತ ಹೇಳಿದ್ರೆ ತರ್ಟಿ ಏಯ್ಟ್ ಆಗುತ್ತೆ. ಸೊ ಇದು ತರ್ಟಿ ಏಯ್ಟೇ ತೊಗೊಂಡಿರೋದು. ಇದು ಬಂದು ಟೋನ್ ಜೀನ್ಸ್. ಅದು ಇಲ್ಲಿ ಸ್ವಲ್ಪ ಶೇಡ್ ಆಗಿದೆ, ಇಲ್ಲಿ ಸ್ವಲ್ಪ ಇದು ಕರೆಕ್ಟಾಗಿದೆ ಟೋನ್ ಆ್ಯಕ್ಚುಲಿ. ಮಂಡಿ ಹತ್ರ ಕಟ್ ಬರುತ್ತೆ ಇದು, ಆಮೇಲೆ ಅಷ್ಟೇ ಕಾಲ ಹತ್ರ ಈಗ ಬರುತ್ತೆ. ಇದ್ರ ಇದು ಈಗ ಇಲ್ಲವೇ ಇಲ್ಲ ಆಪ್ಷನ್ನು, ಟೋನೇ ಇಲ್ಲ ಆ್ಯಕ್ಚುಲಿ ಈಗ ಎಚ್ ಆ್ಯಂಡ್ ಎಮ್ ಅಲ್ಲಿ ನೋಡಿರೋ ಪ್ರಕಾರ. ಇದು ಕೂಡ ಹೈ ವೆಸ್ಟೆಡೆ. ಇದು ಬಂದು ತರ್ಟಿ ಏಯ್ಟ್ ಸೈಜು. ನೆಕ್ಸ್ಟ್ ಜೀನ್ಸ್ ಬಂದು ಇದು ಕೂಡ ಎಚ್ ಆ್ಯಂಡ್ ಎಮ್ದು. ಇದಂತೂ ನಾವು ಇದನ್ನು ವಾರಕ್ಕೆ ಒಂದು ಐದು ಸಲ ಯೂಸ್ ಮಾಡಿಬಿಡ್ತೀವಿ ನಾವು, ಐದಾರು ಸಲ ತುಂಬ ಯೂಸ್ ಮಾಡಿದ್ದೀವಿ ಈ ಜೀನ್ಸ್ ಅಂತೂ. ಆಲ್ರೆಡಿ ಇದು ಅರ್ಧ ಸಮದೇ ಹೋಗ್ತಿದೆ. ಇದು ಅಷ್ಟೇ ಎಚ್ ಆ್ಯಂಡ್ ಎಮ್ದು. ಇದು ಸೈಜ್ ಬಂದು ತರ್ಟಿ ಏಯ್ಟು. ಇದು ಸ್ಕಿನ್ನಿ ಫಿಟ್ಟು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ. ನಿಮ್ಗೆ ಬೇಕು ಅಂತ ಹೇಳಿದ್ರೆ ಲಿಂಕ್ ಹಾಕಿರ್ತೀನಿ. ಇದ್ರದ್ದು ಇನ್ನೂ ಇದೆ ಒಟ್ಟಿನಲ್ಲಿ. ಇದು ಶೇಡ್ ಆಗಿರಲಿ ಏನೂ ಹೋಗಿಲ್ಲ, ಬಟ್ ಫಿಟ್ಟಿಂಗ್ ಅಂತೂ ಸಖತ್ತಾಗಿ ಕುತ್ಕೊಳ್ಳುತ್ತೆ. ಇದು ಸ್ಕಿನ್ನಿ ಫಿಟ್ಟಲ್ಲಿ ಫಿಟ್ಟಿಂಗ್ ಅಂತೂ ನನಗೆ ತುಂಬ ಕಾಲ್ದು ಶೇಪ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ ಕರೆಕ್ಟಾಗಿ ಆ್ಯಂಕಲ್ ಲೆಂತಲ್ಲಿ ಕುತ್ಕೊಳ್ಳುತ್ತೆ. ಚೆನ್ನಾಗಿದೆ ಒಟ್ಟಿನಲ್ಲಿ. ಇದು ಯೂಸ್ ಮಾಡಿ ಯೂಸ್ ಮಾಡಿ ಅರ್ಧ ಲೂಸ್ ಆಗಿಬಿಟ್ಟಿದೆ. ಇದು ಆಲ್ಮೋಸ್ಟ್ ತೊಗೊಂಡು ಒಂದು ತ್ರೀ ಫೋರ್ ಇಯರ್ಸ್ ಆಗಿದೆ. ಬರುತ್ತೆ ಇದು ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಇದೆ ಇದ್ರದ್ದು ಜೀನ್ಸು. ಸ್ಕಿನ್ನಿ ಫಿಟ್ ತೊಗೋತೀನಿ ಅಂತ ಹೇಳಿದ್ರೆ ಒಳ್ಳೆ ಒಳ್ಳೆ ಕ್ವಾಲಿಟಿಲಿ. ಸೊ ನೀವು ಈ ಜೀನ್ಸಿಗೆ ಹೋಗ್ಬೋದು. <laughs> ಇದು ಅಷ್ಟೇ ಸ್ಕಿನ್ನಿ ಫಿಟ್ಟು. ಇದು ಬಂದು ಬೇರೆ ಬ್ರ್ಯಾಂಡು. ಇದು ಬಂದು ಝಾರಾದು. ಝಾರಾದು ಒಂದು ಒಂದು ಜೀನ್ಸ್ ಅಷ್ಟೇ ತೊಗೊಂಡಿರೋದು. ಇದು ಬಂದು ಕಾಸ್ಟು ತ್ರೀ ತೌಸಂಡು. ಅದರಲ್ಲಿ ಏನು ಆಫರ್ ಏನಿರಲಿಲ್ಲ. ಇದು ಆಫ್ಲೈನಲ್ಲಿ ತೊಗೊಂಡಿರೋದು. ಎಕ್ಸ್ಪೆಂಡಬಲ್ ಇದು. ನಾವು ಎಷ್ಟು ದಪ್ಪ ಆಗ್ತೀವಿ ಅಷ್ಟು ದಪ್ಪ, ನಾವು ಹೇಗಿದ್ದೀವಿ ಹಾಗೇ ಕಾಣಿಸುತ್ತೆ. ಹಿಂದೆನೂ ಅಷ್ಟೇ ವಿ ಶೇಪಲ್ಲೇ ಇದೆ. ಪಾಕೆಟ್ ಆಗಿರಲಿ, ವಾಶ್ ಮಾಡೋದಾಗಿರಲಿ. ಇದು ಹೈ ವೆಸ್ಟೆಡ್ ನೀವು ನೋಡ್ತಿರ್ಬೋದು, ಝಾರಾದು.
ಡಿಫ್ರೆಂಟ್ ಸೈಜಸ್ ಇರುತ್ತೆ. ನೀವು ಒಂದ್ಸಲ ಹೋಗಿ ಆಫ್ಲೈನಲ್ಲಿ ಚೆಕ್ ಮಾಡಿ ಆಮೇಲೆ ನೀವು ಸೈಜ್ ಒಂದೇ ಸೈಜ್ ಕರೆಕ್ಟಾಗಿ ಚೆಕ್ ಮಾಡಿಬಿಟ್ಟು ತೊಗೊಂಡ್ರೆ, ಅಕಸ್ಮಾತ್ ನೀವು ತೊಗೊತೀರಾ ಓಕೆ ಅದು ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮತ್ತೆ ನಿಮ್ಗೆ ಆವಾಗ ಸೈಜ್ ಸಿಗಲ್ಲ ನೀವು. ಸೊ ಇಷ್ಟು ನನ್ನ ಜೀನ್ಸ್ ಕಲೆಕ್ಷನ್ಸ್. ನನ್ನ ಹತ್ರ ಇರೋ ಜೀನ್ಸ್ನೆಲ್ಲ ತೋರಿಸಿದ್ರೆ ಇದು ಆಲ್ಮೋಸ್ಟ್ ನನ್ನ ಹತ್ರ ಎಲ್ಲ ಹೈ ವೆಸ್ಟೆಡ್ ಇರೋದು. ಸೊ ನನಗೂ ಟಮ್ಮಿ ಇರೋದ್ರಿಂದ ಸೊ ನಾನು ಹೈ ವೆಸ್ಟೆಡ್ಗೆ ಹೋಗ್ತೀನಿ. ಟ್ರೋಸರ್ ಆ ಥರ ಅಂತ ಹೇಳಿದ್ರೆ ನಾನು ನೆಕ್ಸ್ಟ್ ವೀಡಿಯೋನ ಮಾಡ್ತೀನಿ. ಅದೇ ನಾನು ಈಗ ಸದ್ಯಕ್ಕೆ ಜೀನ್ಸ್ ಕಲೆಕ್ಷನ್ಸ್ನ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ನಿಮಗೆ ಇದ್ದರೆ ಯೂಸ್ಫುಲ್ ಆಗುತ್ತೆ. ಬೇರೆ ಜೀನ್ಸನ್ನು ತೊಗೊಳ್ಳೋ ಅವಶ್ಯಕತೆಯೇ ಇರೋಲ್ಲ. ಇಷ್ಟು ಜೀನ್ಸ್ ನೀ ಇಷ್ಟೇ ತೊಗೋಬೇಕು ಅಂದರೆ ಒಂದು ಸ್ಕಿನ್ನಿ ಫಿಟ್ ಇರಲಿ, ಒಂದು ಟೂ ಶೇಡ್ ಮಾಮ್ ಜೀನ್ಸ್ ಇರಲಿ, ಒಂದು ವೈಡ್ ಲೆಗ್ ಜೀನ್ಸ್ ಇರಲಿ, ಒಂದು ಬೂಟ್ ಕಟ್ ಇರಲಿ, ಒಂದು ಟ್ರೋಸರ್ ಆಗಿರಲಿ, ಒಂದು ಟೆನ್ ಟೈಪ್ಸ್ ಆ ಥರ ಇದ್ದರೆ ನಿಮಗೆ ವಾರ್ಡ್ರೂಫಲ್ಲಿ ಕಮ್ ಅದಿಲ್ಲ ಇದಿಲ್ಲ ಅನ್ನೋಂಗೆ ಇಲ್ಲ, ನೀವೆಲ್ಲ ಟಾಪ್ಗೂ ಸೆಟ್ ಮಾಡ್ಕೊಬೋದು. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಏನಾದರೂ ಬೇರೆ ಇನ್ನೇ ಇನ್ಯಾವ ಥರ ಕಂಟೆಂಟ್ ಇರೋ ವಿಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ನೋಡಿ ನಾನು ನೆಕ್ಸ್ಟ್ ವೀಡಿಯೋನ ನಾನು ಮಾಡ್ತೀನಿ. So thank you.